ಈ ವಾಟ್ಸಪ್ ಬರೋಂದು ಉಂಟು ಇಂಚಿನ ಐವತ್ತರಿಂದ ಎಪ್ಪತ್ತೈದು ಇದರ ಮಧ್ಯ ಹುಟ್ಟಿದವರು ಬಾರಿ ಒಂಜಿ ಪುಣ್ಯವಂತರು ಬಾರಿ ಅದೃಷ್ಟವಂತರು ಒಂಜಿ ಕಡೆ ಟೆಂಕ್ಲೆಗ್ ದುಂಬುದಲ್ಲ ಬೋಡು ದುಂಬುದ ಪೂರ ಅನುಭವ ಉಂಡು ಐನ್ ಪೈಸೆಗೆ ಚಾ ಬರ್ತನಕಲ್ ಹೋಟೆಲ್ ಪತ್ತು ಪೈಸೆಗೆ ತಿಂಡಿ ಇಂತ ಅಂಚಿನ ಜನಕ್ಕಲು ಇತ್ತ ವಾಟ್ಸಪ್ ಎಂಕಲ್ಲ ಅವೇನು ಆಪರೇಟ್ ಮಲ್ತಂದ ಲ್ಯಾಪ್ಟಾಪ್ ಆಪರೇಟ್ ಮಲ್ತಂದಿಲ್ಲ ಕಲ್ತದ ಕಾರ್ ಬಿಡ್ರೆ ಕಲ್ತ ಒಂದು ಪೂರ ಈ ಒಂಜಿ ವರ್ಗಗೂ ಒಂಜಿ ಸೇರ್ ನಿಂದು ಐವತ್ತು ಎಪ್ಪತ್ತೈದು ಮದ್ಯ ಪುಟ್ಟನ ಅಕ್ಲಿ ಇನ್ನಿತ ಭಾಷಣ ಇಂಚಿನತ್ತಲ್ಲ ಮುನಿರಾಜರನ್ನ ಮಾತ್ರ ಎನ್ನ ಭಾಷಣಜ್ಜನ್ ಬರ್ನಗನೇ ಯೋಚನೆ ಮಲ್ತೊಂದು ಬತ್ತೆ ಪಾತರ ದಾಲಜ್ಜಿ ಜೋಕುಲ್ ಮಲ್ತಿನ ಕೆಲಸನು ತೋದು ಅಕ್ಲೆಂಜಿ ಶುಭ ಹಾರೈಸವನು ಮಾತ್ರ ಅಂತ ಅಂಚ ಎನ್ನ ಆಡ್ದ ಭಾಷಣದ ನಿರೀಕ್ಷೆ ಮಲ್ಪಡಿ ಸುರೇಶ ರೈಕು ಎತ್ಕೊಂಡಾಗ ಸ್ವಾಗತ ಮಲ್ಪನಾಗ ಎತ್ಕೊಂಡ್ನಾಗ ಸುಮಾರು ವಿಷಯ ಪಂಡ್ಯರ್ ಈ ತುಳುಟ್ಟು ಪಾತ್ರೆನ ವೇದಿಕೆಗೆ ಸಂಬಂಧ ಬೆತೆ ಬೇತೆ ಬೆತೆ ಬೆತೆ ಇಲ್ಲದ ಭಾಷೆ ತುಳುವೆ ಎನ್ನಲ್ಲ ಅಣ್ಣ ಈ ವೇದಿಕೆ ಪಾತ್ರೆನ ಕೆಲವು ತುಳುತ್ತ ಶಬ್ದಲೂ ಇಲ್ಲ ಅವು ಹೆಂಕ ಸರಿಯಾದ ಗೊತ್ತಿದ್ದ ಸುರೇಶ್ ರೈಕು ಅವನು ಬಾರಿ ಪೊರ್ಲೋಡು ಪಾಂಡ್ಯರು ಮುನಿರಾಜರ್ ಎಲ್ಲ ಸುಮಾರು ಗೊತ್ತುಂ ಅಂಡ ಹೆಂಕ ಸರಿಯಾದ ನೆನಪು ನೆನ್ಪು ಪಂಡ್ರೆ ಅಂದ್ರೆ ಅಂಚಾದ ಅಂಚಾದದಲ್ಲ ಐನೇ ನಿಮಿಷ ಐದು ನಿಮಿಷ ಹೆಚ್ಚಿ ಖಂಡಿತ ಪಾತ್ರೆ ಜಿ ಏನು ಬೌದ್ಧ ನಾಯತ್ ಏನು ಒಂಜಿ ಹತ್ತು ವರ್ಷ ಐತೆ ಕಾಲೇಜ್ ಒಂಜಿ ಮಲ್ಲ ಉತ್ಸವ ಒಂದು ಒಂಜಿ ಸಂಭ್ರಮ ಒಂದುಂಡು ಲ ಆ ಸಂಭ್ರಮ ಒಂಜಿ ಪಾಲ್ ಪಡೆಕ ಅಂದ ಬೈದನಿ ಶಿವಾಯಿ ಸುರೇಶ್ ರೈ ಕಳ್ಳಪಂತೆ ನಾನು ಅತಿಥಿಂದು ಎನ್ ನೋಡ್ಚಿ ಸುದರ್ಶನರಿ ಇಲ್ಲಡೆ ಬತ್ತಿರ ಮುರಾಣಿ ಸುದರ್ಶನರಿ ಚಂದ್ರಾವತಿ ಬೊಕ್ಕ ಪೊಸ ಮೇಡಮ್ ಆ ರೀ ಹಿಂಗೆ ನೆನ್ಪು ಬರ್ಬೋ ಪಂಡೆ ನಾನು ಬಿನ್ನೆಂದೇನು ನೋಡ್ಚಿ ಏನು ನಿಖಲನ ಏನಿ ಬರ್ಬೇಕ ನಿಲ್ನ ಸಂಭ್ರಮ ಅಡು ಅಂತ ಪಾತ್ರೆ ಆಲೇಜ್ ಎಂಕ ಬಾರಿ ಖುಷಿ ಅಂಡೆ ಮತ್ತೆ ನಾಚಿಕೆ ಮುಜುಗರಲ್ಲ ಅಂಡ್ ಅಲ್ಲಿ ಪೋರ್ದಿಡೆ ಮೊಟ್ಟೆ ಚಂಡೆಡ್ ಮುನಿರಾಜರಿಗೆ ಒಂದು ಪೂರ ಅಭ್ಯಾಸ ಉಂಡ್ ಆರ್ ಪುರ ಸೆಟ್ ಆತರಿ ಸುಮಾರು ಕಡೆ ಅಂಚಿನ ಒಂಜಿ ಸ್ಥಿತಿ ಸ್ಥಿತಿ ಎದುರು ಆತ ಆ ಚಂಡೆಡ್ ಲೆತಂಬರ್ಪುನ ಹೆಂಗಂತೂ ಭಾರಿ ನಾಚಿಕೆಡಿ ಪೋಯೆ ಬೋಯ ನಾಚಿಕೆಡಿ ಎಲ್ಲ ಆರತಿ ಎತ್ತು ನಾಗ ಒಂದು ಪೂರ ಎಂಕ ಪಸ ತಾಂಡಲ ಖುಷಿ ಆಂಡೆ ದಾಯೆ ಪಂಡ ನಿಖಲೆಗ್ ಒಂಜಿ ಸಂಭ್ರಮ ಪಡ್ನ ಅವಕಾಶ ನಿಕ್ಲಿಗೊಂಜಿ ಖುಷಿ ಆಪಣದ ಅಂಡ ನಿಕ್ಲಿಗ ಸಂಭ್ರಮ ಆಪಣದ ಅಂಡ ಇಂಕ ನಾಚಿಕೆದು ಸೈತು ಪೋಯಿಡ್ಲಾ ಮಲ್ಲಜ್ಜಿ ಏನು ನಿಕ್ಳಪ್ಪ ಐಕ್ ಕೊಂಜಿ ಪಾಲು ಕೊರ್ಪೆ ಅಂದ್ ಏನು ಯೋಚನೆ ಮಲ್ತ ವಾ ಅವೇಶ ನಮ್ಮ ಇಲಾಖೆದಾಗಲಿ ಸೂಚನೆ ಕೊರದಿಪ್ಪ ಇಂಚಿನ ಒಂಜಿ ಅವಕಾಶ ಕಾಲೇಜಲ್ಲಿಗೆ ಕೊರ್ತೇರಿ ಬೊಕ್ಕ ಮಲ್ಪಡೊಂದು ಸೂಚನೆ ಎಲ್ಲ ಪಂಡ ಬಾರಿ ಅಡ್ಡ್ಯಾಂಡ್ ಸುಮಾರ್ ಸರ್ತಿ ಏನು ಯೋಚನೆ ಮಲ್ತ ಈ ಜೋಕ್ ಲೆಗ ಅಕ್ಕೇ ಒಂದು ಹೆಂಚಿನಾಂಡ್ಲ ನಿಖ ಮಲ್ಪ ಬುಂಡ ಎಂಕುಲು ಯೋಚನೆ ಮಲ್ತನ ಪತ್ ಪಾಲ್ ಪೊರ್ವ ಮಲ್ಪರು ಬಹುಶಾ ಇನಿ ಮೂಲ ಆ ಅವಂದಿಪ್ಪನಚಿನ ಈ ಒಂದು ಜಾನಪದ ಉತ್ಸವ ಸಂರಂ ಹೆಚ್ಚಿನ ಉಂಡ ಅವು ಐಕ್ ಸಾಕ್ಷಿ ಎಂದು ಇನ್ನೊಂದು ಇಲ್ಲ ಬಹುಶಾ ಇರ್ ಉದಿಪ್ಪ ನಮ್ ಅವು ತುಂಬೆ ನಿಘಂಟ ಆತಂಡ ಅದನ್ನ ಅಂಚೆ ಮುನಿರಾಜರ ಒಂಜಿ ಕಾರ್ಯಕ್ರಮ ಬರ್ಪಾರ ಬಂಡ ಇಕ್ಕೊಂಜಿ ಬೇತೇನಿ ಒಂಜಿ ವಿಶೇಷತೆ ಇಪ್ಪ ಇನ್ನೀ ಈ ಕಾರ್ಯಕ್ರಮ ಮುನಿರಾಜರೇ ಉದ್ದೀಪನ ಮಲ್ಪಡೊಂದು ಯೋಗ ಇತ್ತಣ್ಣ ಅದನ್ನು ಸರಿಯಾದ ಸನ್ನಿವೇಶ ಪೂರ ಒದಗಿದ್ ಬರ್ತಣ ಬಹುಶಃ ಇರೇಬನ್ಲ ಆರು ಈ ಜಾನಪದ ಸಂಸ್ಕೃತಿ ಸಂಬಂಧಪಟ್ಟ ಪಾತ್ರ ಲೆಕ್ಕ ಪಾತ್ರ ಸಾಧ್ಯ ಇಂಕಲ್ ಪೂರ ವೇದಿಕೆ ಅತಿಥಿ ಲತ್ತು ಆರ್ನ ನಿಲ್ಕ ಆರ್ನ ಭಾಷಣನು ಖುಷಿ ಇಟ್ಟು ಕೇಂದ್ರ ಮಸ್ತ್ ವಿಷಯ ಏನು ಪಂಡ್ಯಾರ ಐಕ್ಕೆ ಮುಖ್ಯವಾದ ಕೃಷಿತ ವಿಷಯ ಪೂರ ಪಂಡ್ಯ ಬಾರಿ ಖುಷಿ ಖುಷಿಯಣ ನಮ್ಮ ಏತ ಆಧುನಿಕ ಒಂಜಿ ವ್ಯವಸ್ಥೆಗೆ ಆಧುನಿಕ ಒಂಜಿ ಜೀವನಗೂ ಅನಿವಾರ್ಯವಾದ ఒగ్గి కలర్ల ఈ పిరాకద మర ఇంచిన ఉండ పిరాకద దుంబద దుంబద కాలద ఎంచిన ఉండ అవిన పూర ఆ కెలసలను కూడా తండ ఏరాండల ఇంచ మల్తి తేరవ అవుంజి భారీ కుషి అప్పుడు ఈ వాట్సాప్ బరువందండు ఎంచిన ಐವತ್ತರಿಂದ ಎಪ್ಪತ್ತೈದು ಇದರ ಮಧ್ಯೆ ಹುಟ್ಟಿದವರು ಭಾರಿ ಒಂದು ಪುಣ್ಯವಂತರು ಭಾರಿ ಅದೃಷ್ಟವಂತರು ಒಂಜಿ ಕಡೆ ಟೆಂಕ್ಲೆಗ್ ದುಂಬುದಲ್ಲ ಬೋರ್ಡ್ ದುಂಬದ ಪೂರ ಅನುಭವ ಉಂಡು ಐನ್ ಪೈಸೆಗೆ ಚಾಪರ್ತನಕಲ್ ಹೋಟೆಲ್ಡ್ ಪತ್ತು ಪೈಸೆಗೆ ತಿಂಡಿ ಇಂತನಕಲ್ ಅಂಚಿನ ಜನಕ್ಕಲು ಇತ್ತೆ ವ್ಯಾಟ್ಸಪ್ ಎಂಕಲರ್ ಅವೇನು ಆಪರೇಟ್ ಮಲ್ ಲ್ಯಾಪ್ಟಾಪ್ ಆಪರೇಟ್ ಮಲ್ ಕಲ್ತದ ಕಾರು ಬಿಡ್ರೆ ಕಲ್ತ ಒಂದು ಪೂರ ಈ ಒಂಜಿ ವರ್ಗಗೂ ಒಂಜಿ ಸೇರ್ನಿ ಅಂದ್ ಐವತ್ತು ಎಪ್ಪತ್ತೈದು ಮಧ್ಯ ಪುಟ್ಟ ನಕ್ಕಲಿ ಅಣ್ಣ ನಿಖಲೆ ಈ ಪಿರಾಕದ ವಿಷಯ ಖುಷಿ ಕೊರಪಂದು ಮೂಲತನಗ ಗೊತ್ತಾಂಡ್ ಏತೆ ನಮ್ಮ ಆಧುನಿಕ ಜೀವನಗೂ ಒಂಜಿ ಅನಿವಾರ್ಯವಾದ ಪೋಡು ನಾಂಡಲ ನಮನ ದುಂಬದ ಕಾಲದ ಎಂಚಿಂಚಿನ ಇತ್ತಂಡ್ ಅವೆನ್ ಪೂರ ಎನ್ನನಗ ಐಟ್ ಭಾಗವಹಿಸನಗ ಅಂಚಿನ ಜಾನಪದ ಕಲೆಕ್ಲೆಡ್ ನಮ್ಮ ಕುಡವರ ತೊಡಗಿಸ್ ಖಂಡಿತ ನಂಗೆ ಬಾರಿ ಖುಷಿ ಹಾಕೊಂಡು ಅಂಚಿನ ಒಂಜಿ ವ್ಯವಸ್ಥೆ ಮಲ್ತಾರ ಹೆಂಚೆಂಚಿನ ಉಂಡು ಕಲಿತ ತೂಡ ఈ తుళు భాషనుపునగా మునిరాజర్సుమార్ కడ్డేట్టు పనితారు ఎంకల జైన తుళు బేత నిఖులు హా హేవనుపను నిఖి తూపే వండాడు ఎంకులు హూపే అంచాచిన హారాయి అనుపెనెంకులు నిఖిల్ తారాయి వండాడు ఎంకులు హారాయి అనుపను ఇతయితే ఇంకలు అవేనే తారైంది సురుమ ఇంకలు హారయింది వండాడు మించిన హారాయినా వా తుళ్ళు ఉంది ఎన్ను వేరుంది అంచా ಮಸ್ತ್ ವೈವಿಧ್ಯಮಯ ವಿಷಯ ಉಂಡು ಅವೇನು ಇತ್ತೆ ಪಾತ್ರನ ಸಮಯತ್ತ ಇಂಚಿನಲ್ಲಿ ಆಡು ಇಂಚಿನ ಒಂಜಿ ಮಲ್ಲ ಕಾರ್ಯಕ್ರಮ ಮಲ್ತರು ಸುರೇಶ್ ರೈಕ್ ಬತ್ತದ ಸಮಯ ಅಂಡ್ ಗೊತ್ತಿಜ್ಜಿ ನಾಲ್ ಐದು ತಿಂಗಳು ಅಣ್ಣ ರೈಕ್ಲೆ ಐನ್ ತಿಂಗಳು ನವೆಂಬರ್ ಎರಡು ನೆನ್ಪೆಂಕ್ ಐನ್ ತಿಂಗಳು ಅಂಡ್ ಐನ್ ತಿಂಗಳು ಮಸ್ತ್ ಮಸ್ತ್ ಎಡ್ಡೆ ಅಡ್ಡೆ ಕಾರ್ಯಕ್ರಮನು ಮಲ್ತಂದು ಏನ್ ಇಪ್ಪನಾಗ ಇತನ ಹಿಡ್ದು ಬೊಕ್ಕ ಸುಮಾರು ಜನ ಹೊಸ ಬೇರ್ ಬರಬಹುದೇ ಆ ಹೊಸಬೇರ್ ಮುನಿರಾಜರ್ ಮುನಿರಾಜ್ ಈ ಎಂ ಪಿ ಎಮ್ ದ ಸಂಸ್ಕೃತಿ ಹೆಂಚನಿ ಉಂಡು ಐಕ ಬಾರಿ ಪರ್ಲುಡು ತನ್ನನ್ನು ತಾನು ಒಗ್ಗಿಸ್ ಬಾರಿ ಒಂಜಿ ಎಡ್ಡೆ ರೀತಿ ಹಿಡೀ ಕಾಲೇಜಿನ ದುಂಬುಕೊಳ್ಳೋ ಒಂದಿಲ್ಲ ರವ್ ಹೆಂಗೆ ಬಾರಿ ಖುಷಿ ಆಗ್ಬಿಡಿ ಏನು ಕಾಲೇಜಿಗೆ ಬರ್ಪನ ಆಯ್ನ ಕಮ್ಮಿ ಮಾಲ್ತಾಡಲ್ಲ ಎಂಚಿನ ಹೆಂಚಿನ ಉಂದ ನಿರಂತರವಾದ ಎಂಕೆ ಗೊತ್ತುಂಡು ಎರಲಿ ಜಿಡ ನಮ್ಮನ ಪ್ರಶಾಂತ ಇರಲಿ ಟೈಮ್ ಟೈಮ್ಸ್ ಆಫ್ ಕಾರ್ ಕಳೋಣ ಅಂತ ಬೇರೆ ಮಾಧ್ಯಮದ ಮೂಲಕ ಗೊತ್ತಮ್ಮ ಹೆಂಗೆ ಬಾರಿ ಖುಷಿ ಆಗ್ಬಿಡು ಕಾಲೇಜಿ ಎಂಚಿನ ಎಡ್ಡೆಡ್ಡೆ ಕೆಲಸ ಆಪನ ಇಲ್ಲವನು ಇಲ್ಲಡೆ ಕುಲೊಂದು ಗಮನಿಸೋ ಒಂದುಲ್ಲೇ ಬಾರಿ ಖುಷಿ ಆಪು ಇತ್ಯದ ಒಂಜಿ ಉನ್ನತ ಶಿಕ್ಷಣ ಒಂಜಿ ನಮೂನೆ ಒಂಜಿ ಸಂಕಷ್ಟ ಉಂಡ್ ಹೆಂಗೆ ಕಾಣಿಸೋಣ ಸಂಕಷ್ಟ ಇಪ್ಪನಚಿನ ಒಂಜಿ ಪೊರ್ತುಡು ಇಂಚಿನ ಮಾತಾ ಕಾರ್ಯಕ್ರಮಗಳು ಕಾಲೇಜಿ ಡಾಪ್ನ ಬಹುಶಃ ನಮ್ಮನ ಕಾಲೇಜಿಲ್ಲ ಮಕ್ಕ ಉನ್ನತ ಶಿಕ್ಷಣಗೂ ಬೊಕ್ಕ ಪಿರವರ ಆಕರ್ಷಣೆ ಬರ ಸಾಧ್ಯ ಆವೊಂದು ಈ ಸಂದರ್ಭ ಬಿಟ್ಟು ಪಣಂದು ಭಾರಿ ಪೊರ್ಡು ಅಲ್ಪ ರಂಗೋಲಿ ಪಾಡ್ದಾರೆ ಖುಷಿ ಅಣ್ಣ ಏನಂದ್ ಗೊತ್ತೀಜಿ ರಂಗೋಲಿ ಪಾಡ್ದಂಗ್ನ ಪುದರ ಕೇಂದ್ರ ಮದತ್ಕೊಂಡು ಬಾರಿ ಪೊರ್ಲುಡು ರಂಗೋಲಿ ಪಾಡ್ದಾರೆ ಭಾರಿ ಪೊರ್ಡು ಚಂಡೆದಕ್ಕದು ಚೆಂಡದ ಬಹುಶಃ ಈ ಕಾಲೇಜಿದ ಜೋಕುಲಿಂದ ಏನು ಏನು ಕಾಲೇಜು ಜೋಕುಲೆ ಚೆಂಡೆ ಚಂಡೆ ಬೊಟ್ರೆ ಮನ್ ಮನ ಖುಷಿ ಐದ್ ಪಕ್ಕ ಒಂದು ಪೂರ ಚಪ್ಪರ ಪೂರ ವ್ಯವಸ್ಥೆ ಮಲ್ದನ ಪೊರ್ಲುಡು ಈ ಪ್ರಾರ್ಥನೆ ಪನ್ಯಕ್ಲಿ ಒಂದು ಪೂರ ಏರು ತಾರೆಗೆ ಬೋದು ಒಂದೇನು ದೆತ್ತರ ಗೊತ್ತಿಜ್ಜ ನಿಕ್ಲಿ ತಾರಿಗೆ ಬೋದ್ ದೆತ್ತಾರ ಎರಡೆಲ್ಲ ದೆಪ್ಪದರ ಇಂಚಿನ ಪೂರ ಒಂಜಿ ವ್ಯವಸ್ಥೆಲ್ಲೇನು ತೋನಾಗ ಭಾರಿ ಖುಷಿ ಆಪಣ ನಮ್ಮನ ಜೋಕುಲ್ಲ ಈ ಒಂಜಿ ಜಾನಪದ ಸಂಸ್ಕೃತಿ ಕೃಷಿ ಸಂಸ್ಕೃತಿಗೆ ಒಗ್ಗಂದುಲ್ಲೇ ರೀ ಆ ಬಗ್ಗೆ ಆಸಕ್ತಿ ಹೊಚ್ಪೊಂದುಲ್ಲೇ ಪ ಬಾರಿ ಆಂಡ್ ಈ ಒಂಜಿ ವ್ಯವಸ್ಥೆ ಮಲ್ತನ ಕಾಲೇಜಿದ ಪ್ರಾಂಶುಪಾಲ್ ಅಭಿವೃದ್ಧಿ ಸಮಿತಿ ಪೂರ ಸ್ನೇಹಿತರ ಚಂದ್ರಕಾಂತ್ ಚಂದ್ರಕಾಂತ್ ಅಲ್ಲ ಆರ್ ಇಡೇ ಬರ್ತನ ಗೊತ್ತಿತ್ತು ಜಿ ಆರ್ ಬತ್ತ ಗೊತ್ತಿತ್ತು ಜಿ ಮರಳಿ ಗೊತ್ತಾಯ್ ಹೊಸ ಹೊಸ ವ್ಯಕ್ತಿಲ್ ಪೂರ ಬೌದೇರಿ ಬಾರಿ ಖುಷಿಯ ನಾನು ಒಂಜಿ ನಾಲ್ಕು ದಿನನ ಪತ್ತ ಹನ್ನೊಂದು ಹನ್ನೆರಡು ಎಂಕ ಈ ಸರಿ ದಿನ ಕಾಲೇಜ್ ಡೇಗೆ ಬರಡು ಒಂದು ಏನ್ ಭಾರಿ ಯೋಚನೆ ನಡೀತೇ ಹನ್ನೊಂದು ಹನ್ನೆರಡು ಇತ್ತು ಏಳು ಎಂಟು ಗಾನಾಗ ಬಾರಿ ಭಾರಿ ಖುಷಿಯಾದಿತ್ತು ಹನ್ನೊಂದು ಹನ್ನೆರಡು ಎಂಕಲು ಹೆಂಕಲ್ ನಾವು ಊರುಡೆ ಒಂಜಿ ಹಳೆ ವಿದ್ಯಾರ್ಥಿ ಸಂಘದ ಸುವರ್ಣ ಮಹೋತ್ಸವ ಏ ರಡ್ಡು ದಿನವು ಅಂಚೆ ಅದು ಇಡೀ ಬರ್ರೆ ಅಪಣಿಜ್ಜೆ ಗೊತ್ತಿಜ್ಜಿ ಹನ್ನೆರಡನೇ ತಾರೀಕು ಬರ್ರ ಪ್ರಯತ್ನ ಅಲ್ಪೆ ಅವು ಬರ್ರೆ ಭತ್ತ ಜೇಡಲ್ಲ ಈ ಕಾರ್ಯಕ್ರಮ ಭಾರಿ ಪೊರ್ಲುಡು ಬಯ್ಯ ಮುಟ್ಲ ನಡಪಾಡು ಅಂಚಿನ ಎಲ್ಲಂಜಿ ನಡಪುನ ಕಾಲೇಜು ವಾರ್ಷಿಕೋತ್ಸವ ರಡ್ಡು ದಿನಂಥ ಕಾರ್ಯಕ್ರಮ ಪಾಂಡ್ಯರುಳ್ಳಿಯರು ಮೊದಲು ಯಕ್ಷಗಾನ ಅವು ಭಾರಿ ಎಂಕ ಆಪ್ತ ಪ್ರೋಗ್ರಾಮ್ ಪೂರ ಪ್ರೋಗ್ರಾಮ್ಲ ಭಾರಿ ಪೊರ್ಲೂಡು ನಡಪಡ್ದು ಈ ಸಂದರ್ಭ ಏನು ಕನ್ನಡ ಪಾತಿರ್ವೇ ಅಂತ ಪಣದ ಕಡೆ ಮುಟ್ಲ ತುಳುಟ್ಟೆ ಹುಟ್ಟೆ ಗೊತ್ತಂತೆ ಪಾತ್ರೆ ಶುಭ ಹಾರೈಸೋದು ಅರ್ಧ ಕನ್ನಡ ಅರ್ಧ ತುಳು ಅರ್ಧ ಇಂಗ್ಲೀಷ್ ಅಂಚೆ ಉಂಡವು ನಲ್ಪ ನಲ್ಪ ಇರುವ ಇರುವ ಇಂಗ್ಲೀಷ್ ಅಂಚೆ ಉಂಡವು ಆದಿಪ್ಪು ಬಕ್ಕರ ನಿಕ್ಲೆ ಮಾತೇಲ ಪುಂಜಿ ಶಬ್ದ ಅಂಡಲ್ಲ ಸೋಲ್ ಮೇಲೆ ಬಂದು ಶಬ್ದನ ಅಂಡಲ್ಲ ತುಳುಟ್ಟೆ ಪಣದೆ ಅನ್ನ ದೊಡ್ಡ ಪಾತ್ರ ಮುಗೀತು